ಭಾರತ ಒಂದು ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರವಾಗಿದೆ. ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಚುನಾವಣೆಯು ಪ್ರಮುಖ ಕಾರ್ಯವನ್ನ ವಹಿಸುತ್ತದೆ. ಇದಕ್ಕೆ ಪೂರಕವಾಗಿ ಭವ್ಯ ಭಾರತದ ಭವಿಷ್ಯತ್ತನ್ನ ರೂಪಿಸುವಂತಹ ವಿದ್ಯಾರ್ಥಿಗಳು ಪ್ರೌಢಶಾಲಾ ಹಂತದಲ್ಲಿಯೇ ಚುನಾವಣಾ ಪ್ರಕ್ರಿಯೆ ಸಂಪೂರ್ಣ ಮಾಹಿತಿ ಪಡೆಯಬೇಕೆನ್ನುವ ದೃಷ್ಟಿಯಲ್ಲಿ ಸರಕಾರಿ ಪ್ರೌಢಶಾಲೆ ಬಡಗ ಎಕ್ಕಾರಿನಲ್ಲಿ ಜೂನ್ 8ರಂದು ಶಾಲಾ ಸಂಸತ್ತಿನ ನಾಯಕನ ಆಯ್ಕೆಗೆ ಚುನಾವಣೆಯನ್ನು ನಡೆಸಲಾಯಿತು. ಒಟ್ಟು ಆರು ವಿದ್ಯಾರ್ಥಿಗಳು ನಾಮಪತ್ರವನ್ನ ಸಲ್ಲಿಸಿದ್ದರು. ಅದರಲ್ಲಿ ಒಬ್ಬ ವಿದ್ಯಾರ್ಥಿ ತನ್ನ ನಾಮಪತ್ರವನ್ನ ಹಿಂದೆ ಪಡೆದು ಚುನಾವಣಾ ಕಣದಲ್ಲಿ ಒಟ್ಟು ಐದು ಮಂದಿ ವಿದ್ಯಾರ್ಥಿಗಳು ನಾಯಕ ಸ್ಥಾನಕ್ಕೆ ಸ್ಪರ್ಧಿಸಿದ್ದರು. ಶಾಲಾ ಮುಖ್ಯೋಪಾಧ್ಯಾಯಿನಿ ಇಂದಿರಾ ಎನ್ ರಾವ್ ಚುನಾವಣಾ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ್ದರು. ವಿದ್ಯಾರ್ಥಿಗಳಿಗೆ ತಮ್ಮ ಐಡಿಗಳನ್ನ ಆಧರಿಸಿದ ಮತದಾರರ ಚೀಟಿಯನ್ನ ವಿತರಿಸಲಾಯಿತು. ವಿದ್ಯಾರ್ಥಿಗಳಿಗೆ ಗುರುತು ಚೀಟಿಗಳಾಗಿ ಆಧಾರ್ ಕಾರ್ಡ್ ಮತ್ತು ಸ್ಕೂಲ್ ಐಡಿಯನ್ನ ಪರಿಗಣಿಸಲಾಯಿತು. ಚುನಾವಣೆಯನ್ನ ವೋಟಿಂಗ್ ಮಷಿನ್ ಆಪ್ ಬಳಸುವ ಮೂಲಕ ನಡೆಸಲಾಯಿತು. ಎರಡು ಮೊಬೈಲ್ಗಳನ್ನ ಬಳಸಲಾಯಿತು. ಅವುಗಳಲ್ಲಿ ಒಂದನ್ನ ಕಂಟ್ರೋಲ್ ಯೂನಿಟ್ ಹಾಗೂ ಮತ್ತೊಂದನ್ನ ಬ್ಯಾಲೆಟ್ ಯೂನಿಟ್ಗಳಾಗಿ ಬಳಸಲಾಯಿತು. ಶಾಲೆಯ ಹಿರಿಯ ಶಿಕ್ಷಕಿ ಪೂರ್ಣಿಮಾರವರು ಅಧ್ಯಕ್ಷ ಅಧಿಕಾರಿಯ ಕರ್ತವ್ಯವನ್ನ ನಿರ್ವಹಿಸಿ, ರಾಜಶ್ರೀ ಎಪಿಆರ್ಒ ಕರ್ತವ್ಯವನ್ನ ನಿರ್ವಹಿಸಿ, ವಿದ್ಯಾಗೌರಿ ಪಿಒ 1 ಮತ್ತು ರಮ್ಯಾ ಜಯಂತಿ ಇವರು ಪಿಒ 2 ಜವಾಬ್ದಾರಿಯನ್ನ ನಿರ್ವಹಿಸಿ, ಚಿತ್ರಶ್ರೀ ಬ್ಯಾಲೆಟ್ ಯೂನಿಟ್ನ ಕಾರ್ಯವನ್ನ ನಿರ್ವಹಿಸಿದರು. ವಿದ್ಯಾಲತಾ ಮತ್ತು ವಿನ್ನಿ ನಿರ್ಮಲಾ ಶಿಸ್ತು ಪಾಲನಾಧಿಕಾರಿಗಳ ಕರ್ತವ್ಯವನ್ನ ನಿರ್ವಹಿಸಿ, ಡಾಕ್ಟರ್ ಅನಿತ್ ಕುಮಾರ್ ಸೆಕ್ಟರ್ ಆಫೀಸರ್ ಜವಾಬ್ದಾರಿಯನ್ನ ನಿರ್ವಹಿಸಿ. ಮತದಾನದ ಪೂರ್ವದಲ್ಲಿ ಅಣುಕು ಮತದಾನವನ್ನ ನಡೆಸಿ ಅಭ್ಯರ್ಥಿಗಳಿಗೆ ಚುನಾವಣಾ ಪ್ರಕ್ರಿಯೆ ಪಾರದರ್ಶಕತೆಯನ್ನ ತಿಳಿಸಲಾಯಿತು. ಒಟ್ಟು 121 ವಿದ್ಯಾರ್ಥಿಗಳು ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಆಪ್ ಬಳಸುವ ಮೂಲಕ ಮತದಾನದಲ್ಲಿ ಪಾಲ್ಗೊಂಡರು. ಅಶಕ್ತ ಮತದಾರರಿಗೆ ಸಂಗಡಿಗರ ಸಹಾಯವನ್ನ ಕೂಡ ಮತದಾನ ನಡೆಸಲು ಒದಗಿಸಲಾಯಿತು. 10ನೇ ತರಗತಿಯ ಮನ್ವಿತ್ ಎಸ್ ಅಮೀನ್ 53 ಮತಗಳನ್ನ ಪಡೆದು ಶಾಲಾ ವಿದ್ಯಾರ್ಥಿ ನಾಯಕನಾಗಿ ಆಯ್ಕೆಯಾದ. 43 ಮತಗಳನ್ನ ಪಡೆದು ಕುಮಾರಿ ದರ್ಶಿನಿಯವರು ಶಾಲಾ ಉಪನಾಯಕಿಯಾಗಿ ಆಯ್ಕೆಯಾದರು. ಆಧುನಿಕ ಮತಯಂತ್ರದ ಬಗ್ಗೆ ವಿಶ್ವಾಸ, ತಿಳುವಳಿಕೆ ಹಾಗೂ ಅಭಿಮಾನ ಮೂಡಿಸಿದ ಚುನಾವಣಾ ಪ್ರಕ್ರಿಯೆಯು ಭವಿಷ್ಯದ ಮತದಾರರಾದ ವಿದ್ಯಾರ್ಥಿಗಳ ಮೆಚ್ಚುಗೆಯನ್ನ ಪಡೆಯಿತು.
ಹಾಗೂ ವಿದ್ಯಾರ್ಥಿಗಳ ಐಡಿ ಕಾರ್ಡ್ಗಳನ್ನು ನಾವು ಮತದಾರರ ಗುರುತಿನ ಚೀಟಿಗಾಗಿ ಪರಿಗಣಿಸಿದ್ದೆವು. ಹಾಗೆ ಇವಿಎಂ ಬಳಸುವ ಮೂಲಕ ವಿದ್ಯಾರ್ಥಿಗಳಿಗೆ ಮತದಾನಕ್ಕೆ ಅವಕಾಶ ಮಾಡಿಕೊಡಲಾಗಿತ್ತು. ಜೊತೆಗೆ ಇಬ್ಬರು ವಿದ್ಯಾರ್ಥಿಗಳಿಗೆ ಮನೆಯಿಂದಲೇ ಮತದಾನ ಮಾಡುವಂತಹ ಅವಕಾಶವನ್ನು ಕೂಡ ಕಲ್ಪಿಸಿಕೊಡಲಾಗಿತ್ತು. ವಿದ್ಯಾರ್ಥಿಗಳು ಇದನ್ನು ಅತ್ಯಂತ ಅರ್ಥಪೂರ್ಣವಾಗಿ ಬಳಸಿಕೊಂಡರು.
Namma TV, the pulse of coastal Karnataka.